ಒಟ್ಟು ಮಾಡ್ತಿದ್ರು.
ಬಿಡು ಮಾರಾಯ, ನಿಮ್ಮಪ್ಪ.
ನೆಟ್ ಕಡಿತಿದ್ದ ನಿನ್ನ ಕಡೆ ನಾ ಹೊಕ್ಕಿನಿ. ಮತ್ತು ಊಟ ಮಾಡ್ಕೊಂಡು ಸಾಯಂಕಾಲ ಹೋಗ್ತೀನಲ್ರಿ 5 ಗಂಟೆ ಮೇಲೆ. ಅವಾಗಿನ ನೋಡ್ರಿ, ಮನೆಯವ್ರು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ ಕೇಳ್ತಿದ್ರು ಅಂತ ಕಮೆಂಟು ನೋಡಿ ನಾನು. ಹಾಗಾಗಿ ನೆದರಾಗಬಾರ್ದು ಅಂತೇಳಿ ಅದು ನೋಡ್ರಿ, ನಮ್ಮ ಅಂಗಡಿ ಒಳಗೆ ಕಪ್ನ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಹಾಕಿಟ್ಟಿರ್ತೀವಿ. ಯಾಕಂದ್ರೆ ಸ್ವಚ್ಛತೆ ಆಗಲಿ ಅಂತ. ರೋಗ ರುಜಿನಗಳಿದ್ರು.
ನಮ್ಮ ಮನೆಗೆ ಇವತ್ತಿಂದ ಇಬ್ಬಿಬ್ರು ಸಪ್ರೇಟ್ ಸಪ್ರೇಟ್ ಅಡುಗೆ ಮಾಡ್ಕೊಳತ್ತೀವಿ. ನೋಡೋಣ ಎಷ್ಟು ದಿನ ಇರುತ್ತಂತೆ ಸ್ನೇಹ. ಮಾಡೈತ್ರಿ ಬಂಗಾರ, ಎಷ್ಟು ಚಂದ ಐತಿ. ನನಗಂತೂ ಭಾಳ ಇಷ್ಟ ಆತು. ಕಮೆಂಟ್ ಮಾಡಿ ಹೇಳ್ರಿ, ನಮ್ಮ ಮನ್ವಿತಂದು ಕ್ರಿಯೇಟಿವಿಟಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ನಿಮಗೆ ಸ್ವಲ್ಪ ಡಿಸೈನ್ ಮಾಡೋದಿದ್ರು ಸ್ಕೆಚ್ ಪೆನ್ ಇರಲಿಲ್ಲ, ಮಾಡಿ ಕಳ್ಸಿದ್ದೆ ಸ್ಕೂಲ್ಗೆ. ಇವತ್ತೆಲ್ಲ ಮಾಡ್ಕೊಂಬಂದರು, ಎಲ್ಲ ಫೋಟೋ ಹಾಕಿದ್ರು. ಹಾಗಾಗಿ ಇಬ್ಬರ ಸ್ಪೆಷಲ್ ಈ ಪಲಾವ್ನ್ಯಾಗ ರೇಷನ್ ಅಕ್ಕಿ ಜೊತೆಗೆ ಸೋನಾ ಮಸೂರಿ ಅಕ್ಕಿ ಮಿಕ್ಸ್ ಅಕ್ಕಿ ಪಲಾವ್ ರೀ ಇದು. ಬೇಡ್ರಿ ಹಲ್ಲು ಅದ್ರ ಹಿಂದೆ ಬರಾಕತೈತಿ, ಪೂರ್ತಿ ಹಿಂದೈತಿ. ಈ ಥರ ಬರಬಾರ್ದು ಹಲ್ಲು.
ಎಕ್ಸ್ಟ್ರಾ ಅಲ್ಲಿ ಇರ್ಬೇಕದು.
ಎಕ್ಸ್ಟ್ರಾ ಅಲ್ಲ, ನಂಗೂ ಹಿಂಗಾಗಿ ಹಾಸ್ ಮಾಡ್ಕೊಡ್ತೀನಿ, ಹಾಕ್ಬಿಡ್ರಿ ನೀವು ಹಂಗ ರೇಷನ್ ಅಕ್ಕಿನ. ಮಕ್ಕಳು ತಿಂತಾರ, ಅದ್ರ ಹುಳ ಅದಾವ ಇಲ್ಲ.
ಎಷ್ಟು ಸುಳ್ಳು ಹೇಳ್ತಾವ ನೋಡ್ರಿ.
ಎಷ್ಟು ಖರೆ ಹೇಳ್ತಾರ ನೋಡ್ರಿ ಅವ್ರ. ಗ್ಯಾಸ್ ತೊಗೊಂಬಂದಾರ, ಸಾಕ್ಷಿ ತೋರಿಸ್ತೀನಿ ನಿಮ್ಗೆ. ಶಿಲ್ಪ ಭಾಳ ಓವರ್ ಆಕ್ಟಿಂಗ್ ಡೌರ್ ಹೆಂಗೆ.
Hi friends, welcome to our channel. ಇವತ್ತು ನೋಡ್ರಿ, ನಾನು ಬೆಳಗ್ಗೆ 10 ಗಂಟೆ ಆಗೈತಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಂತಂದ್ರೆ ಸ್ವಲ್ಪ ಗಿರಾಕಿ ಕಡಿಮೆ ಐತ್ರಿ ಬೆಳಗ್ಗೆ. ಇವತ್ತು ಶನಿವಾರ ರೀ ಇದು. ನಿನ್ನೆ ರಾತ್ರಿ ಪೂಜೆ ಮಾಡಿದ್ರೆ ನಾನು ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ವಾರ ಅಲ್ರಿ, ರಾತ್ರಿ ದಿನ ಅಂಗಡಿ ತೊಳೆದ್ಬಿಟ್ಟು ಪೂಜೆ ಮಾಡಿ ನಾನು ಹೋಗಿ ಮನೆ ಬರೋ ಹೊತ್ತಿನ ಪೂಜೆ ಮಾಡಿ ಬಂದಿರ್ತೀನಿ ರೀ. ಹಾಗಾಗಿ ಅದಕ್ಕೆ ನೀಟಾಗ್ಯದ ರೀ ಹೂವೆಲ್ಲ. ಆಮೇಲೆ ಅದು ಗ್ಲಾಸ್ನಾಗ ಹೂವು ಇಟ್ಟಿನಲ್ರಿ, ಅದು ಯಾರು ದೃಷ್ಟಿ ಆಗಬಾರ್ದಂತ. ಕೆಲವು ಮಂದಿ ನಿಂಬೆಹಣ್ಣು ಹಾಕಿರ್ತಾರೆ, ಕೆಲವು ಮಂದಿ ಹೂವು ಹಾಕಿರ್ತಾರೆ. ನಾನು ಒಂದು ಸಲ ರೋಜ್ ಹಾಕಿರ್ತೀನಿ ರೀ, ಒಂದರ ಚೆಂಡು ಬರ್ತಾರೆ ರೀ ಎಲ್ಲೋ, ಅದನ್ನು ಹಾಕಿಟ್ಟಿರ್ತೀನಿ. ಈ ಥರ ಒಟ್ಟು ನಮ್ಗೆ ಅಂಗಡಿಗೆ ನೆದರ್ ಆಗಬಾರ್ದು ಅಂಥೇಳಿ ಏನೋ ಒಟ್ಟಲ್ಲಿ ಹಂಗೆ ಅದೊಂದು ಪದ್ಧತಿ ರೀ, ನಾ ಇಡ್ತೀನಿ ಡೈಲಿ ಅದನ್ನು. ಭಾಳ ಜನ ಕೇಳ್ತಾ ಇರ್ತೀರಿ, ಎದಕ್ಕೆ ಇಡ್ತೀನಿ ಅಂದರೆ ಈ ಸಂಬಂಧ ನೋಡಿರಿ, ನೆದರಾಗಬಾರ್ದು ಅಂತೇಳಿ. ಅದು ನೋಡಿರಿ, ನಮ್ಮ ಅಂಗಡಿ ಒಳಗೆ ಕಪ್ನ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಹಾಕಿಟ್ಟಿರ್ತೀವಿ. ಯಾಕಂದ್ರೆ ಸ್ವಚ್ಛತೆ ಆಗಲಿ ಅಂತೇಳಿ, ಸ್ವಚ್ಛ ಇರಲಿ ಅಂತೇಳಿ, ಯಾವುದೇ ರೋಗ ರುಜಿನಗಳಿದ್ರೂ ಹೋಗ್ತಾವಂತೇಳಿ. ನಾನು ನೋಡ್ರಿ ಚಹಾ ಮಾಡಾಕತ್ತೀನಿ ಈಗ. ಒಂದು ಅಂಗಡಿ ಲುಕ್ ಇರಲಿ ಅಂತೇಳಿ ನಿಮ್ಗೆ ತೋರ್ಸಾತ್ತೀನಿ. ಎಷ್ಟೋ ಜನ ಕೇಳತ್ತಿದ್ದೀರ, ಅಣ್ಣನ ಅಂಗಡಿ ತೋರಿಸ್ರಿ, ಅಂಗಡಿ ಒಳಗೆ ಲಾಗ್ ಮಾಡಿರಿ ಅಂತ ಎಷ್ಟೋ ಜನ ಕೇಳಿರಿ. ನೀವು ಕೇಳೋದಕ್ಕೂ thanks ರೀ. ನೋಡಿರಿ, ನನ್ನ ಅಂಗಡಿ ಈ ಥರ ಅದ, ನಮ್ಮ ಅಂಗಡಿ ರುಟೀನ್ ಈ ಥರ ಇರ್ತೈತಿ. ಆಮೇಲೆ ಎಷ್ಟೋ ಗಿರಾಕಿಗಳು ಮತ್ತು ನಮ್ಮ ವ್ಲಾಗ್ ನೋಡ್ತಿರೋ ಹುಡುಗರಾಗಿರ್ಬೋದು, ಟೋಟಲಿ ಜನ ವ್ಯೂವರ್ಸ್ ಇರ್ತಾರಲ್ರಿ, ನಮ್ಮನ್ನು ಸ್ವಲ್ಪ ತಗೋರ್ಪ ಬರ್ರಿ, ನೀವೇ ಇಬ್ಬರ ಗಂಡ ಹೆಂಡತಿ ವ್ಲಾಗ್ ಮಾಡ್ತಿರಲ್ಲ, ನಮ್ಮನ್ನು ಸ್ವಲ್ಪ ತೋರ್ಸು ಅಂತಿರ್ತಾರೆ. ಬಟ್ ಕ್ಯಾಮ್ರಾ ಆನ್ ಮಾಡೋಣ ಓಡ್ ಹೋಗ್ತಾರೆ ನೋಡ್ರಿ, ಹೆಂಗೆ ಹೋಗ್ತಾರೆ. ಕ್ಯಾಮ್ರಾ ಆನ್ ಮಾಡೋಣ ಹಿಂಗೆ ಮುಖ ಮುಚ್ಕೊಂಡು ಮಾಡ್ತಿರ್ತಾರೆ. ಆದರೂ ಇರಲಿ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ, ಹಂಗದೊಂದು ವಿಡಿಯೋ ಕ್ಲಿಕ್ ಹಿಡ್ದೇನಿ ರೀ, ಇರಲಿ ಅಂತೇಳಿ. ಯಾಕಂದ್ರೆ ನಮ್ಮ ಕಾಯಂ ಕಸ್ಟಮರ್ ಅದಾರ ರೀ ಅವರೆಲ್ಲ, ಕಾಲೇಜ್ ಸ್ಟೂಡೆಂಟ್ಸ್ ಅದಾರ, ಹಾಗಾಗಿ ತೊಗೊಂಡೀನಿ ರೀ.
ಒಟ್ಟು ಓಡ್ ಬಂದಿನ ಇಲ್ಲೇ ಊರಿಂದಾನೆ, ಒಟ್ಟು ಓಡ್ ಬಂದಿನ ಇಲ್ಲೇ ಊರಿಂದಾನೆ.
ನೋಡ್ರಿ, ಊರಿಂದ ಚಾ ಕುಡಿ ಓಡ್ ಬಂದಾನಂತ್ರಿ. ಅಂದ್ರೆ ಚಾ ಅಂದ್ರೆ ಅಷ್ಟು ಇಷ್ಟ. ನಿಂಗೇನಪ್ಪ ಕೆನಿ ಬೇಕಂತ ನೋಡ್ರಿ.
ಚಲೋ ಮಾಡ್ತಿ ಚಾ.
ಹಿಡಿ ಅಪ್ಪಾಜಿ, ಕೆನಿ ಕೂಡ ವಯಸ್ಸರ ವಯಸ್ಸು ನಿಂದು ಹಿಡಿ.
ಏ ವಯಸ್ಸು ಬಂದೈತು ನಾವು.
ಹಾಂ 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 ಎಲ್ಲರಿಗೂ ಹಾಕ್ತೀವಿ ನೋಡ್ರಿ, ನಾವು ಅವ್ಗೆ ಒಬ್ಬೊಬ್ಬ ಹಾಕ್ತೈತೆ ಕೆನಿ ಚಾ. ಇವ್ರು ಒಂದು ಪೇಜ್ ಕಮ್ಮಿ ಓದ್ತಾರೆ, ಯಾರು ಚಾ ಕುಡಿದು ಬಿಡಲ್ರಿ. ಭಾಳ ಒಳ್ಳೆ ಹುಡುಗರು, ಟೈಮ್ ಟು ಟೈಮ್ ಚಾ ಕುಡಿತಾರೆ, ಟೈಮ್ ಟು ಟೈಮ್ ಕಾಲೇಜ್ ಹೋಗ್ತಾರೆ. ಒಟ್ಟು ಚಾ ಚಾ ಚಾ. ನಮ್ಮ ದೋಸ್ತ್ ಕೂತಾರ ನೋಡ್ರಿ, ನಮ್ಮ ಮುತ್ಯ, ನಮ್ಮ ಅಂಕಲ್, ನಮ್ಮ ಕಾಕ ಎಲ್ಲದು ಅವರೇ ರೀ. ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರ. ಹಾಗೆ ಇವರು ಕಾಲೇಜ್ ಸ್ಟೂಡೆಂಟ್ಸ್ ರೀ, ರ್ಯಾಂಕಿಂಗ್ ಸ್ಟೂಡೆಂಟ್ಸ್. ಹಂಗದೀಪ, ಆರಾಮದಿ?
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ಹಾಂ, ಆರಾಮದೀವಿ ರೀ. ಚಾ ಮಸ್ತ ಮಾಡ್ತೀನಿ ತಮ್ಮ ನಾನು.
ಅಲ್ ಮತ್ತ್ ಅದ್ರಾಗ ಐತಲ್ಲ, ನಾ ಇಲ್ಲಿ ಬಂದು ಚಾ ಕುಡ್ದಂಗ ಬೇರೆ ಎಲ್ಲಿ ಕುಡಿದ್ರು ಸರಿ ಆಗಂಗಿಲ್ಲ ನನಗೆ.
ಹ್ಞೂ.
ಇಲ್ಲೇ ಬಂದು ಕುಡಿದ್ರೆ ಒಂಥರ ಕುಡ್ದಂಗ ಆಗತ್ತೆ ನೋಡಿ ಚಾ ನನಗೆ ಹೇಳ್ಬೇಕಂದ್ರೆ.
ಯಾರೇನಾ?
ಹ್ಞೂ, ಕರೆನ.
ಏನಪ್ಪ, ಎಲ್ಲಿ ಎಬಿಸ್ ಎಬಿಸ್ ತಳಗ ಹೋಗಿ ಹೇಗತ್ತೆ ಯಾರಿಗೆ ಗೊತ್ತೆ.
ಏ ಇಲ್ಲ ಅಣ್ಣ, ಕರೆನ. ಇಲ್ಲಿ ನೀನು.
ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದಿ, ಮಸ್ತದ್ವಿ. ಸ್ನೇಹಿತರೆ, ನಾನು ಈಗ ನೋಡ್ರಿ ತಲೆ ಸ್ನಾನ ಮಾಡೀನಿ. ಇಷ್ಟೊತ್ತು ಕೆಲಸ ಅದ ಆಯ್ತು, ಹಂಗೆ ತಲೆ ಏನೋ ಬಾಚ್ಕೊಂಡಿಲ್ಲ, ಜಸ್ಟ್ ಕ್ಲಿಪ್ ಇಟ್ಕೊಂಡೀನಿ. ಹಾಗಾಗಿ ಕೂದಲ ಹಂಗೆ ಹೆಂಗೋ ಅದಾವು. ಜಗ್ಗ ಹಿಂಗೆ ಇರಲಿಲ್ಲ ರೀ ನನ್ನ ಕೂದಲ ಮೊದಲೆಲ್ಲ, ಕರ್ಲಿ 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 ಆಗ್ಬಿಟ್ಟ ನೋಡ್ರಿ, ಗುಂಗುರು ಗುಂಗುರು ಆಗಿ. ನಂಗೆ ಇಷ್ಟ ಆಗಲ್ಲ ಈ ಥರ ಕೂದಲ. ಅದು ಯಾಕೆ ಹಂಗದೇನ್ರಿ ಗೊತ್ತಾಗವಲ್ದು. ನಾ ಅಂತ ಏನೂ ಹಚ್ಚೋದಿಲ್ಲ, ಅದೊಂದು ಕೊಬ್ಬರಿ ಎಣ್ಣೆ ಬಿಟ್ರೆ. ಯಾಕೆ ಹಿಂಗೆ ಆಕವೇನ, ನಂಗೆ ಇಷ್ಟ ಆಗೋಲ್ದು ಈ ಕೂದ್ಲು. ನಂಗೆ ಕೂದ್ಲು ಹೆಂಗಿದ್ದು ಗೊತ್ತು ರೀ, ಸಾಫ್ಟಾಗಿ ಹಂಗೆ ಸಿಲ್ಕಿ ಹೇರ್ಸ್ ಇದ್ವು, ಸಖತ್ತಿದ್ದು ನಂಗೆ ಕೂದಲ. ಇದು ಯಾವಾಗಿಂದ ಹಿಂಗೆ ಚೇಂಜ್ ಆದ್ವೇನೋ. ನಮ್ಮನ್ನು ಸ್ವಲ್ಪ ಖಬರ್ ಇಟ್ಕೊಂಡ್ರೆ ನಮ್ಮದು ಗಮನ ಇದ್ರೆ ಗೊತ್ತಾಕವ್ರಿ, ಅದು ನೆನ್ಪಿರ್ತಾವೆ ಏನು ಯಾವಾಗ ಅದು ಏನಾತಂತ. ಇಲ್ಲಿ ನಮ್ಮ ಮನ್ಯಾಗ ಅಡುಗೆ ಭಟ್ರು ಅಡುಗೆ ಮಾಡಾಕತ್ಯಾರಿ. ಇನ್ನೊಂದು ಏನು ಗೊತ್ತ್ರಿ, ಇವತ್ತಿಂದ ನಮ್ಮ ಮನ್ಯಾಗ ಎರಡು ಎರಡು ಅಡುಗೆ, ನಾನು ಬೇರೆ ಅಡುಗೆ, ಇವ್ರದ್ದು ಬೇರೆ ಅಡುಗೆ.
ಹೌದ್ರಿ, ನಮ್ಮ ಬ್ಯಾರೆ ಆಗಿವಿ.
ನಾವು ಬ್ಯಾರೆ ರೀ. ಅವ್ರ ಅಡುಗೆ ನಿಮ್ಮ ಜೊತೆ ಮಕ್ಕಳು ಸೇರ್ತಾರೋ ಇಲ್ಲ ನಿಮ್ಮ ಅಡುಗೆ ನಮ್ಮ ಅಡುಗೆ ಎಷ್ಟನ
ಅವ್ರ ಇಷ್ಟ ಅದು, ಇಷ್ಟಪಟ್ಟು ಬಂದ ಬರಲಿ, ನಾನು ಬೇಡ.
ಅವ್ರ ಇಷ್ಟನಾ? ಹಾಂ ಸರಿ, ಹಾಂ ಹಂಗೆ ನೋಡ್ರಿ.
ಹೆಂಗಾಗೈತಿ?
ಚಲೋ ಆಗೈತಿ. ಸ್ವಲ್ಪ ಉಪ್ಪು ಕಡಿಮೆ ಐತಿ, ಸ್ವಲ್ಪ ಹುಳಿ ಕಡಿಮೆ ಐತಿ, ಮಸ್ತ್ ಆಗೈತಿ.
ಹೌದಾ? ಸ್ವಲ್ಪ ಖಾರ.
ಒಂಚೂರು ಖಾರ ಕಡಿಮೆ ಐತಿ.
ಹ್ಞೂ, ಹಾಗೆ.
ನಮ್ಮ ಮನೆಗೆ ಇವತ್ತಿಂದ ಇಬ್ಬಿಬ್ರು ಸಪ್ರೇಟ್ ಸಪ್ರೇಟ್ ಅಡುಗೆ ಮಾಡ್ಕೊಳತ್ತೀವಿ. ನೋಡೋಣ ಎಷ್ಟು ದಿನ ಇರುತ್ತಂತೆ ಸ್ನೇಹಿತರೆ.
ಮಧ್ಯಾಹ್ನ 2 ಆಗೈತ್ರಿ. 2 ತನಕ ಹೊಟ್ಟೆ ಬಂದ ತಕ್ಷಣ ಕೂಲ್ ತಿನ್ನಂಗೆ ಮಾಡಿಲ್ಲ ಅಂದ್ರೆ ಏನು ಮಾಡೋದು?
ಮತ್ತೇನು ಮಾಡ್ಬೇಕ್ರಿ, ಮಾಡ ಗ್ಯಾಸ ಎತ್ಕೊಂಡು ಹೋಗ್ಬಿಟ್ರೆ ನಾನು ಹೆಂಗ್ರಿ ಮಾಡ್ಲಿ ಅಡ್ಗಿನ?
ಎಷ್ಟು ಸುಳ್ಳು ಹೇಳ್ತಾವ ನೋಡ್ರಿ.
ಎಷ್ಟು ಖರೆ ಹೇಳ್ತಾರ ನೋಡ್ರಿ ಅವ್ರಾರ. ಗ್ಯಾಸ್ ತೊಗೊಂಬಂದಾರ, ಸಾಕ್ಷಿ ತೋರಿಸ್ತೀನಿ ನಿಮ್ಗೆ. ಶಿಲ್ಪ ಭಾಳ ಓವರ್ ಆಕ್ಟಿಂಗ್ ಡೌರ್ ಅನ್ ಹೆಂಗೆ ಅಂತೀರಲ್ಲ, ವಿತ್ ಸಾಕ್ಷಿ ಸಮೇತ ತೋರಿಸ್ತೀನಿ. ಮಕ್ಳು ದೇವ್ರ ಸಮಾನ, ಮಕ್ಳು ಹೇಳ್ತಾರೆ. ಮನತನು ಪಪ್ಪ ಈಗ ಸಿಲಿಂಡರ್ ತೊಗೊಂಬಂದ ಇಲ್ಲ ಪಾಪ ಮಕ್ಕಂದ, ಈಗ ನೀ ಸ್ಕೂಲಿಂದ ಬಂದ್ಮೇಲೆ ಸಿಲಿಂಡರ್ ತೊಗೊಂಬಂದಿಲ್ಲ ಪಪ್ಪ ಈಗ? ಹ್ಞೂ ಮುಂಜಾನೆ 11 ಗಂಟೆಗೆ ತೊಗೊಂಡು ಹೋಗಿದ್ರು ಅವರು. ತೊಗೊಂಡು ಹೋದ್ರು ಮತ್ತೆ ಏನು ಮಾಡೋಕ್ಕಾಗಲ್ಲ, ಗ್ಯಾಸಿಂದ ಅಡುಗೆ ಹೆಂಗೆ ಮಾಡ್ರಿ. ನಾನಾರ ಬೇರೆ ಕೆಲಸ ಮಾಡ್ಕೊಂಡು ಇವತ್ತು ಏನು ಗೊತ್ತ್ರಿ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೆ. ಸಿಕ್ಕಾಪಟ್ಟೆ ಧೂಳು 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 ಆಗಿತ್ತು. ದಿನ ದಿನ ಅಟ್ಟಿಟ್ಟು ಗ್ಯಾಸ್ ಕಟ್ಟಿ ಒರ್ಸೋಗಿ ಒರೆಸ್ಕೊಂಡಿರ್ತೀನಿ. ಆದ್ರೆ ಇದು ಇವೆಲ್ಲ ಹಿಂದೆ ಇವನ್ನೆಲ್ಲ ತೆಗೆದು ಇಷ್ಟು ಇಷ್ಟು ಹತ್ರ ಐತೆ ನೋಡ್ರಿ. ನೋಡ್ರಿ ಹೆಂಗಯ್ಯೋ ನುಣು ನುಣು ಅಂತ ಕರೇಕಲ್ ಎಷ್ಟು ಕ್ಲೀನ್ ಆಗೈತಿ. ಇವತ್ತು ಗ್ಯಾಸ್ ಇಲ್ಲದಕ್ಕೆ ಇದೊಂದು ಕೆಲಸ ಮಾಡ್ಕೊಂಡೆ, ಇಲ್ಲ ಈಗ ಆಗಿರೋದು. ಇಂಥ ಹೆಂಡತಿ ಮೇಲೆ ಗಂಡ ಬರೋತ್ಲೆ ಬಿಸಿ ಬಿಸಿ ಅಡುಗೆ ಬಾಯಿಗೆ ಹಿಡಿತೀನಿ. 8 ವರ್ಷ ಅವ್ರಿಗೆ ಅದನ್ನ ಮಾಡೀನಿ. ಆದ್ರೆ ಏನಂತಾರ, ಹಚ್ಕೊಂಡು ಬರೋತ್ಲಿಗೆ ಹೊಟ್ಟಿಗೆ ಅಡುಗೆ ಮಾಡಿ ಇಂಥ ಹೇಳ್ತಿದ್ರೆ ಏನಂತ. ಏ ತಿನ್ಬಾರ್ದು ಶೀಶಿ. ಹ್ಞೂ ಇವತ್ತು ನೀ ಇನ್ನೊಂದು ಹೇಳ್ತೀನಿ ರೀ ನಿಮಗೆ, ಇವ್ರಿಗೆ ಸಾಮಾನ್ಯ ಇಲ್ರಿ. ನೀವೆಲ್ಲ ಅಣ್ಣ ಪಾಪ, ಅಣ್ಣ ಜೆಂಟಲ್ ಮ್ಯಾನ್ ಹಂಗೆ ಅಂತಾರಲ್ಲ, ಜೆಂಟಲ್ ಮ್ಯಾನ್ ಅಲ್ರಿ ಆ ಮನುಷ್ಯ. ಮುಂಜಾನೆ ಖುಷಿ ಖುಷಿಯಿಂದ ಪ್ರೀತಿಯಿಂದ ಎಷ್ಟು ಚಂದ ಏನದು ಜೋಳದ ಹಿಟ್ಟಿನ ಪಡ್ಡು ಮಾಡಿ ಎಂದು ಯಾವಾಗಲೂ ಕರಿತೀನಿ ಬಿಡ್ರಿ, ಪಟ್ಟನ ಬರೋ ಮನುಷ್ಯ.
ಎಂದು ಕರ್ದೆ ಅಂತಂದು ಎಂದೂ ಕರ್ದಿಲ್ಲ ಅವತ್ತು ಕರ್ದೆ.
ಸಾರಿ ಹಂಗಲ್ಲ, ಯಾವತ್ತೂ ಒಳ್ಳೆ ಹಂಗೆ ಅನ್ನಕೋಗಿ ಹಂಗಂದ್ರಿ, ಯಾವತ್ತೂ ಊಟದ ಮೇಲೆ ಸೊಕ್ಕು ಮಾಡ್ತಿರೋ ಮನುಷ್ಯ ಇವತ್ತು ಒಂದು ಬಿಟ್ಟು ಎರಡು ಸರಿ ಫೋನ್ ಕಾಲ್ ಮಾಡಿ ಕರೆದ್ರು, ಬಿಸಿ ಬಿಸಿ ಪಡ್ಡಾಕಿ ತಿಂದು ಬರ್ತೀರನ ಅಂದ್ರೆ, ಓಹೋ ನಾ ತಿನ್ನಲ್ಲ, ನೀನು ನೀನ ಮಾಡ್ಕೊ, ನಾನು ಮಾಡ್ಕೋತೀನಿ ಅಂತ ಬೆಳಗ್ಗೆನ ಕೆದ್ರ ಕೆರ್ ಜಗಳ ತಗೊಂಡಾರ ಇವತ್ತು. ಹಂಗಾಗಿ ನಾನು ಆಯ್ತು ಬಿಡು ಅಂತ ಹೇಳಿ ಇಟ್ಟಿದ್ದು ನೋಡ್ರಿ. ಈ ತಿನ್ನಕತ್ತಾರ, ಕಳ್ಬೇಕು ಕಳ್ಬೇಕು ಹೊಳೆ ತಿನ್ನಕತ್ತೈತಿ. ಇಷ್ಟು ಚಟ್ನಿ, ಗಟ್ಟಿ ಚಟ್ನಿ ಚೆಲ್ಲಿದ್ರಿ, ಇನ್ನೂ ಒಂದು ಹಂಚು ಪಡ್ಡಾಗಷ್ಟು ಹಿಟ್ಟಿತ್ತು, ಅದನ್ನು ಚೆಲ್ಲಿದ್ಯಾ.
ನೀ ಹಾಳು ಮಾಡೋಷ್ಟೆಲ್ಲ ನಾನು ತಲೆ ಇಟ್ಟರೆ 1 ಕೆಜಿ ಒಂದು ತೊಲೆ ಬಂಗಾರ ಬರ್ತದೆ ವರ್ಷ.
ಹಾಂ ಬರ್ತೈತಿ ಬರ್ತೈತಿ ಬರ್ತೈತಿ.
ಅಷ್ಟು ಹಾಳು ಮಾಡ್ತಿ ಸರಿ ನಿಂದೇನಚ್ಚಿ
ನಿನ್ನಂಥವ್ರು ಇದ್ರ ಬಿಸಿ ಬಿಸಿ ಅಡುಗೆ ಮಾಡಿ ಕರೀತಾಳೆ ಹೆಂಡ್ತಿ, ಬಂದು ತಿನ್ನಕ್ಕೆ ಕೊಬ್ಬಂದ್ರೆ ಏನು ಮಾಡ್ಬೇಕು ನಿಮ್ಮಂಥವ್ರಿಗೆ? ಅದಕ್ಕೆ ಈಗ ಅಡ್ಗಿನ ಪಲಾವ್ ಮಾಡಾಕತ್ತಾರೆ.
ಸರಿ.
ನಾವು ಕಷ್ಟಪಡಕೋಲ್ರಿ ಅವ್ರಿಗೆ ನಾವು ತಡೀಕದ್ನ.
ನನ್ನ ಸಲಾಗಲ್ರಿ, ನನ್ನ ಮಕ್ಕಳ ಹಸಿವು ಹಸಿವನಾಗತ್ತಾರ ಅದ್ರ ಸಂಬಂಧ.
ಓ ಹೌದು ಹೌದ್ರಿ.
ಸರಿ,
ಏನು ಗೊತ್ತ್ರಿ, ಏನ ಹೇಳಕತ್ತಿದ್ದೆ ನಮ್ಮ
ಡೌರಾಣಿ ಡವ್ ಮಾಡ್ಕೊಂಡು ಅಡ್ಡಾಡ್ತಾಳ್ರಿ ಫೋನ್ ಹಿಡ್ಕೊಂಡು.
ಅವ್ರು ಅದರಿ, ಏನದು ಊಟದ ಮೇಲೆ ಸೊಪ್ಪು ಮಾಡ್ತಾರೆ, ನಾ ಮಾಡೋದಿಲ್ಲ. ಯಾರು ಮಾಡಿರ್ತಾರೆ ಸಿಕ್ತಾ ಹಸಿವಾಗೈತ ತಿಂದ್ಬಿಡ್ತೇನೆ. ಅವ್ರಂಗ ಹೆಣ್ಮಕ್ಳಂಗೆ ಮಾಡ್ತಾರಲ್ಲ ಹಂಗಂದ್ರೆ ಶಡು ಸೋಮವಾರ ನಾ ಮಾಡಲ್ಲ. ಹಸಿವಿತ್ತ ಮನ್ಯಾಗ ಏನು ಇರ್ತದೆ ತಿನ್ಬಿಡ್ತೀನಿ. ಇವರ ಮಾಡಿ ಇನ್ನೊಬ್ರು ಮಾಡಿ ಅವರು ಹಂಗೆ ಯಾವ ಮಾಡಲ್ರಿ ನಾನು ಊಟದ ಮೇಲೆ. ಇಲ್ಲಾಂದ್ರೆ ಅಷ್ಟು ಪಟ್ಟು ಉಳಿತಿದ್ದಿಲ್ರಿ ಇವತ್ತು. ನೋಡೋಣ ಎಷ್ಟು ದಿನ ಮಾಡ್ತಾರ ನೋಡ್ತೀರಿ ನೀವು. ನಾನು ಇವತ್ತು ರಾತ್ರಿಯಿಂದ ಮಡಿಕೆ ಒಳಗೆ ಅಡುಗೆ ಚಾಲು ಮಾಡ್ತೀನಿ ರೀ. ಎಲ್ಲ ರೆಡಿ ಆಗ್ಯಾವ್ರಿ ಇವು. ಏನು ನಿನ್ನ ಕಿರಿಕಿರಿ ಇವು ಕೂಸುಗಳಿಗೆ ಎರಡು ಕಸಿ ಐತಿ. ಯಾಕಂದ್ರೆ ಮತ್ತೆ ಟೈಮು ಅಲ್ಲಿ ನೋಡ್ರಿ ಕರೆಕ್ಟ್ 2:10 ಐತಿ. ಈಗಿನ ಪಲಾವ್ ಅಲ್ಲಿ ಮೇಲೆ ಕುರಿಯಕ್ಕೆ ಚಾಲು ಐತಿ ರೀ. ಹಾಸ್ ಮಾಡಿ ಕೊಡ್ತೀನಿ, ಹಾಕ್ಬಿಡ್ರಿ ನೀವು ಹಂಗ ರೇಷನ್ ಅಕ್ಕಿನ ಮಕ್ಕಳು ತಿಂತಾರ, ಅದ್ರ ಹುಳ ಅದಾವ ಇಲ್ಲ.
ಸರಿ ಆಯ್ತು
ಹೇ ನಾನು ಹಾಸ್ ಮಾಡಿ ಕೊಡ್ತೀನಿ, ನೀ ಹಾಸ್ ಮಾಡಿ
ಸರಿ, ನೋಡಿದೆ ನಾನು ನೋಡೋದ್ ಮಾಡ್ತೇನೆ, ಗೊತ್ತಾಗಲ್ಲ ಅಷ್ಟೇ.
ಇಲ್ರಿ. ಚಪ್ಪರ್ಸ್ಬೇಕು ಅಂತ ಮರ ಹುಳ ಅದಾವ ಸಣ್ಣ. ಸ್ನೇಹಿತರೆ, ನಾನು ಒಂದು ಸ್ವಲ್ಪ ಪಡ್ಡು ಎತ್ತಿಟ್ಟಿದ್ರಿ, ಕಳಬೇಕಲ್ಲಿ ಪಲಾವ್ ಮಾಡ್ಕೊತಾನ ಮೇದ್ ಬಿಟ್ಟೈತಿ, ಖಾಲಿ ಮಾಡೈತಿ. ಇಲ್ಲಿ ನೋಡ್ರಿ ಇವರಿಬ್ರಿಗೂ ಹಸಿವಾಗೈತಿ. ಇವ್ರಿಗೂ ಏಲಕ್ಕಿ ಬಾಳೆಹಣ್ಣು ತಂದಿದ್ರಲ್ಲ ಅವನ್ನ ಹಾಕಿದ್ದು, ಇವನೊಂದೆರಡು ನಾ ಒಂದೆರಡು ತಿಂದ್ವಿ. ಇದು ಸಣ್ಣ ಗಂಡು ತಿನ್ನಲಿಲ್ಲ ಅದಕ್ಕೆ.
ತಿನ್ಸೋದೆಲ್ಲ ತಿಂತಾರ, ತಿನ್ನ ತಿನ್ನ ಅಂತ ತೋರಿಸ್ತಾರ.
ಹಾಂ ಅಲ್ರಿ, ಅವನು ಬನಾನ ಬಾಳೆಹಣ್ಣು ಒಟ್ಟ ತಿನ್ನೋದ ಬಿಟ್ಬಿಡಾನ. ಈಗ ನೋಡ್ರಿ ಮೂಲ್ಯಾಗ ಮುಳ್ಕಟ್ಟೆ ಎತ್ತೆತ್ತಿ ಉಳಿಸಿ ಉಳಿಸಿ ಇಟ್ಟಿದ್ವು ಎಲ್ಲ ಹಣ್ಣು ಹೊರಗೆ ಬಂದವು ಇವತ್ತು. ಇವು ಡೇಟ್ಸ್ ನಿಂತು ತೊಗೊಂಬಂದು.
ಹಿಂಗಾರಿ ನೋಡ್ರಿ ಬಾಡಾಗತ್ತ
ನಿನ್ನೆ 3 ಸಾವಿರ ತಗೊಂಬಂದೆ.
ಹಲೋ ಎಕ್ಸ್ಕ್ಯೂಸ್ ಮೀ, ನಿನ್ನೆ ತಂದೀರಿ? ನೀ ಇವತ್ತು ಬೆಳಗ್ಗೆ ನೀನು ಎಷ್ಟು ಮಾತ್ರ 420 ಆಗ್ಬಿಟ್ಟು ನೀನು ಇವತ್ತು ಬೆಳಗ್ಗೆ ನಿನ್ನ ಏ ತೆಗ್ದಿರಿ ಇಲ್ಲಿ ಕಂದ.
ಎಷ್ಟು ಸುಳ್ಳು ಮಾತಾಡಕ್ ಕಲ್ತು ಬಿಟ್ಟಿ.
ನೀವು ಇವತ್ತು ಚುಮಾರಿ ಕವರ್ ಓಪನ್ ಮಾಡಿದ್ರಲ್ಲ, ಅದ್ರಾಗ ಏನೇನು ಇದ್ದು ಇವತ್ತು? ಅದು ವಿಮ್ ಸೋಪು ಇವೆಲ್ಲ ಇದ್ವಿಲ್ಲ, ನಿಂಬೆಹಣ್ಣು.
ಅಣ್ಣ ಯಾಕೆ ಸಿಟ್ ಮಾಡಾಕ್ತಾರ, ಅಣ್ಣ ಯಾಕೆ ಸಿಟ್ ಮಾಡ್ತಾನ ಅಂತೀರಿ. ನಾವೇನ್ ಕೊಡ್ತೀವಿ ಅಲ್ಲಿ ಕೊಡ್ಬೇಕಾಗತ್ತ. ಅವಳು ನನಗೇನ್ ಕೊಡತ್ತಾಳ, ನಾನು ಅದಕ್ಕೆ ಹಿಂಗ್ ಸಿಟ್ ಮಾಡತ್ತಾನೆ.
ಒಟ್ಟ ರೀ.
ಅವಾಗ ನಂಗೆ ಮಾತಾಡ್ಸತ್ತಿಲ್ರಿ. ಈಗ ಇವ್ರಾಗ್ಯಾರಲ್ರಿ, ಸೆಲೆಬ್ರಿಟಿ ಆಗ್ಯಾರಲ್ರಿ ಟಿವಿ ಬಂದಂಗಿಂದ.
ಹಾಂ ಹಾಂ ಹೌದ್ರಿ.
ಅದಕ್ಕೆ ಸ್ವಲ್ಪ ಮರ್ಯಾದೆ ಕಡಿಮೆ ಆಗೈತಿ. ಅದಕ್ಕೆ
ಹಂಗಲ್ರಿ, ಯಾವಾಗಲೂ ನಾ ಒಂದೇ ಥರ ಅದೀನಿ, ಆ ಮನುಷ್ಯ ಯಾವಾಗಲೂ ಹಂಗೆ ಅದಾನ. ಅದ್ರೊಳಗೆ ಕೆಲವೊಂದು ಬದಲಾವಣೆ ಆದ ಜೀವನ ಅದು.
ನೀವೇ ನೋಡ್ರಿ ಆ ಮನುಷ್ಯ ಹಿಂಗ
ಆಗದೆ ಇದ್ದಾಗ ಹಂಗೆ ರೀ.
ನೀರ್ ಮಾಡಕ್ ಆಗಲ್ಲ, ಬಿಸಿ ತುಪ್ಪ ನುಂಗಕ್ಕಾಗಂಗಿಲ್ಲ, ತಿನ್ನ ಕುಡಿಯಕ್ಕೂ ಆಗಂಗಿಲ್ಲ.
ನನಗೂ ಹಂಗೆ ನೀವು, ನನಗೂ ಬಿಸಿ ತುಪ್ಪನ ನೀವು ತಿನ್ನೋಕ್ಕಾಗಲ್ಲ, ಉಗುಳಕ್ಕಾಗಲ್ರಿ.
ಸುಮ್ಮನೆ ಹಬ್ಬ ಮಕ್ಕಳ ಅಂತ ಹೇಳಿ
ಹ್ಞೂ ರೀ, ನನಗೂ ರೀ ಮಕ್ಕಳು ಅಂತೇಳಿ ಬಾಯಲ್ಲಿ ಹೆಂಗೈತೆ ನೋಡ್ರಿ ನಮ್ದು ಪಾರ್ಟಿಷನ್ ಆಗ್ಬಿಟ್ಟೈತಿ. ಒಂದು ಮನೆಗೆ ಎರಡು ಬಾಗ್ಲು ಆಗ್ಬಿಟ್ಟೈತಿ, ಮನೆಗೆ ಒಂದು ಮೂರು ಬಾಗ್ಲು, ಮನೆಗೆ ಒಂದು ಎರಡು ಬಾಗ್ಲು ಆಗ್ಯಾವ ಸದ್ಯಕ್ಕೆ. ಈಗ ಇದೊಂದು ನನ್ನ ಜೊತೆ ಇರ್ತೈತ್ರಿ, ಅದೊಂದು ಅಲ್ಲಿ ಸೇರ್ತೈತಿ. ಸಿಟಿ ಎಷ್ಟು ಅದು? ಎಷ್ಟು ಸಿಟಿ ಇಟ್ರಿ?
ಅಷ್ಟಕ್ಕೆ ಯಾಕೆ ಹೊಸ ನನ್ನ ಇಷ್ಟ.
ಹೌದನ?
ನಾಲ್ಕಾಗ್ಲಿ ಅದು
ಒತ್ತಿದ್ರೆ ತಿಕ್ಕಾಕಿ ನಾನು ನನ್ನ ಕೈ ನೋವಾಗುತ್ತ ಕುಕ್ಕರ್ ತಿಕ್ಕಾಕಿ.
ಹೊಸದು ನಿನಗೇನ್ ಕಡಿಮೆ, ಹೊಸ ತಗೊಂಬ.
ಹ್ಞೂ, ನನಗೇನು ಕಡಿಮೆ ಒಂದಾತು. ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ನಮ್ಮ ತನ್ಮಯ ಮಾಡಿದ್ದು ಮನಿನ. ಇವ್ರು ಸರ್ ಮಲ್ಕೊಂಡಿದ್ದು ಜಾಕ ಮಾಡ್ಯಾರ ಇವತ್ತು. ದಿನ ಮುಂಜಾನೆ ಜಾಕ ಮಾಡಿ ಮಕ್ಕೊಳವ, ಇವತ್ತು ಮಕ್ಕೊಂಡಿದ್ದು ಜಾಕ ಮಾಡ್ಯಾರ.
ಹೌದು ಬಂಗಾರಿ. ಹ್ಮ್ ಹ್ಮ್ ಅಂತ
ನಮ್ಮ ಬಂಗಾರ ಇದು ನಿಮ್ಗೆ ತೋರ್ಸಿನಿಲ್ರಿ, ನೀನು ಹಲ್ಲು ಬಿದ್ದೈತಿ ಅಂತೇಳಿ. ಇದಕ್ಕೇನು ಕಮೆಂಟ್ ಮಾಡ್ರಿ, ನಂಗೆ ಈ ಥರ ಬರೋದು ಇಷ್ಟ ಇಲ್ಲ, ನಂಗೆ ನನ್ನ ಹಲ್ಲು ಹಂಗಾದವ್ರು ಇವನು ಎಲ್ಲ ಹಂಗೆ ಅನ್ಸಾಕತೈತಿ. ಇವಾಗ ನೋಡ್ರಿ ಇಲ್ಲಿ ಕಾಣಿಸೋಲ್ದು. ಹಾಂ, ಇತ್ತ ಬಾಕಂದ ಇಲ್ಲಿ ನೋಡ್ರಿ ಬಿದ್ದೈತಲ್ಲ ಹಲ್ಲು. ಹಲ್ಲು ಎಲ್ಲಿ ಬಿದ್ದೈತಿ ಅಲ್ಲಿ ಬರ್ಬೇಕು ಬೇಡ್ರಿ ಹಲ್ಲು, ಅದ್ರ ಹಿಂದೆ ಬರಾಕತೈತಿ, ಪೂರ್ತಿ ಹಿಂದೈತಿ. ಈ ಥರ ಬರಬಾರ್ದು ಹಲ್ಲು.
ಎಕ್ಸ್ಟ್ರಾ ಅಲ್ಲಿ ಇರ್ಬೇಕದು ಹಂಗ ಮಾಡ್ತಾವ.
ಎಕ್ಸ್ಟ್ರಾ ಅಲ್ಲಲ್ಲ, ನನಗೂ ಹಿಂಗಾಗಿತ್ತು, ಹೊಳ್ಳಿ ಮುಂದೆ ಬರಲೇ ಇಲ್ಲ ನನಗೂ ಹಲ್ಲು.
ಬಟ್ ನನಗೂ ಐತಿ ನಿನಗೂ ಐತಿ, ಬರ್ತಿರೋ ಅದಕ್ಕೆ ಯಾಕೆ ತಲೆ ಕೆಡ್ಸಂತೆ?
ನಂಗೆ ಹುಡುಗಿ ಅಲ್ಲ, ಅಂದ್ರೆ ಬಾಯಾಗ ಹಲ್ಲು ಚಂದ ಇರ್ಬೇಕು, ಗಂಡ ಅಲ್ಲಿ ಹೆಣ್ಣಲ್ಲಿ.
ತಲೆ ಕೆಡ್ಸೋಳಕ ಗಂಡ ಮಗ ಅದನ್ನ ಬೇಕಾದಂಗೆ ಹೆಂಗ ಹಾಕೋದು?
ಇದು ಹಿಂದೆ ಬರಾಕತ್ತೈತ್ರಿ ಅವ್ನಿಗೆ ಹಲ್ಲು. ಆ ಹಲ್ಲು ಇರೋ ಜಾಗ ಇದು ಹಿಂದೆ ಬರಾಕತ್ತೈತಿ. ಅಲ್ಲೇ ಈ ವಿಚಿತ್ರ, ನಿನ್ ಬಿದ್ದೈತಿ ಇವತ್ತು ಹಲ್ಲು ಕಂಡೈತಿ, ಹೆಂಗಿದು?
ಅದು ಮೊದ್ಲ ಬರಾಕ್ತಾನೆ ಯಾರಿಗ್ ಗೊತ್ತು?
ಏನು ಅದು ಬರೋದಕ್ಕೆ ಅದು ಉದುರುತ್ತೆ. ಕುಕ್ಕರ್ ಆಫ್ ಮಾಡಿ ಸಾಕು, ಸಿಟಿ ಅದು. ಕಮೆಂಟ್ ಮಾಡಿರಿ ಅದಕ್ಕೆ ಏನಾರು ಸೊಲ್ಯೂಷನ್ ಐತನ. ಕರೆಕ್ಟ್ ಇಷ್ಟು ದಿವಸ ಹೆಂಗಿತ್ತು ಹಂಗೆ ಬರ್ಬೇಕು ಅದು. ಅದ ಸಾಲ್ಯಾಗ ಅದ್ರ ಜಾಗಕ್ಕನ ಅದು ಹಿಂದೆ ಬರಾಕತ್ತೈತಿ. ನಮ್ಮಿಬ್ರಿಗೆ ಹಂಗದವ್ರಿ ಗಂಡ ಹೆಂಡ್ತಿಗೆ ಹಲ್ಲು ಹಿಂದದವು, ಕೆಳಗಿನ ಹಲ್ಲು.
ಗ್ವಾದ್ಲೆ ಅಲ್ಲ ಅಂತಾರ, ಗ್ವಾದ್ಲೆ ಅಲ್ಲ.
ಹಾಂ, ಏನಪ್ಪ ಅವು ಅಸಹ್ಯ, ಹಂಗೆ ಬರಬಾರ್ದು ಹಲ್ಲು. ನೀಟಾಗಿ ಹೆಂಗೆ ಊಟದಾಗ ಕೊಟ್ರೆ ನನ್ನ ದೇವ್ರು ಹಂಗೆ ಕೊಡ್ಬೇಕು ವಾಪಸ್.
ಬಿಸಿಲು ಸಿಕ್ಕಾಪಟ್ಟೆ ಐತ್ರಿ, ಒಳಗೆಲ್ಲ ಕುದಿಯಾಗೈತಿ, ಹೊರಗೆ ಕುದಿಯಾಗೈತಿ.
ಇಲ್ಲಿ ನೋಡ್ರಿ ಇಲ್ಲಿ ಬಿಸಿಲು.
ಆದ್ರೆ ನಮ್ಮ ಮನೆಯವನು ಕುದಿಯಾಗತ್ತಾರ, ನಮ್ಮ ಮನೆ ಹೆಣ್ಮಗು ಕುದಿಯಾಗತ್ತಾರ. ನಮ್ಮ ಮನೆ
ನನ್ನ ಗಂಡಂತೂ ಜ್ವಾಲಾಮುಖಿ ಆಗ್ಯಾನ್ರಿ. ನಾ ಬರೀ ಇನ್ನು ಕುದಿಯೋ ನೀರಾಗೇನಿ, ನನ್ನ ಗಂಡ ಜ್ವಾಲಾಮುಖಿ ಆಗ್ಯಾನ.
ಅಲ್ಲಿ ಬರ್ತೈತೆ ನಿನ್ನ ಗೇಟ್ ಹತ್ರ, ಇಲ್ಲೇ ಚಲೋ ಆಗಿರ್ತೈತಿ. ಯಾಕೆ ಬರ್ತೈತ ಅಂತ ಯಾರಿಗ್ ಗೊತ್ತು.
ಇಲ್ರಿ, ನಾನು ಇನ್ನೂ ಇಲ್ಲೇ ಅಡ್ಗೆ ಮನ್ಯಾಗ ಇರ್ತೀನಿ, ಅಲ್ಲಿಂದನ ಏನಾರ ಕೈಯಾಗ ಬಂದಿರ್ತಾವ ಅವ್ರಿಗೆ. ಇಲ್ಲಿ ನೋಡ್ರಿ, ಜಳ ಜಳ ಅಂದ್ರೆ ಅಲ್ಲಿ ಮಾಡೋದು ನೋಡ್ರಿ.
ಎಲ್ಲಿ
ಅಲ್ಲಿ ಫ್ಯಾನ್ ತಿರ್ಗಾಕತ್ತೈತೆ ಅದು ರೂಮ್ನ್ಯಾಗ, ಇಲ್ಲಿ ಕುದಿಯಾಕತ್ತಾರ ಕುತ್ಕೊಂಡು ಹಾಲ್ನ್ಯಾಗ. ಏಯ್ ಸುಂದ್ರಿ, ಏಯ್ ಏ ತಾನು, ಏಸ್ ಪಡ್ಡು ತಿಂದಿ ಇವತ್ತು ಬೆಳಗ್ಗೆ ನೀನು? ಏಸ್ ಪಡ್ಡು ತಿಂದಿ ಇವತ್ತು? ಮಸ್ತ್. ಹಾಂ,
ನೋಡ್ರಿ, ನನ್ನ ಪಲಾವ್ ಅಂತೂ ಬಿಸಿ ಬಿಸಿ ನಮ್ಮ ಮನೋಳ ಆತಿದ್ನ.
ಏನು ಗೊತ್ತ್ರಿ ಈ ಪಲಾವ್ ಸ್ಪೆಷಲ್? ಈ ಪಲಾವ್ನ್ಯಾಗ ರೇಷನ್ ಅಕ್ಕಿ ಜೊತೆಗೆ ಸೋನಾ ಮಸೂರಿ ಅಕ್ಕಿ ಮಿಕ್ಸ್ ಅಕ್ಕಿ ಪಲಾವ್ ರೀ ಇದು.
ಹೌದ್ರಿ, ಚಲೋ ಅಕ್ಕಿ 70 ರೂಪಾಯಿ ಕೆಜಿ ಆಗಿರಿ, ಕೇಳಿ 60 ರೂಪಾಯಿ ಕೆಜಿ ಅದಾವು. ಆ ರೊಕ್ಕ ಸಮಸ್ಯೆ ಬಂದಿಲ್ಲ. ನಮ್ಮ ರೇಷನ್ ಅಕ್ಕಿ ಮನೆ ಹುಳ ಆಗತ್ತವ, ಹಾಗಾಗಿ ಫಸ್ಟ್ ಟೈಮ್ ತಂದು ಮನೆ ಬಂದಮೇಲೆ ಅದ್ರಾಗೇನು ಹುಳ ಇಲ್ಲ. ಕೆಂಪು ನುಷಿ ಇದ್ವಿ ಒಂದು ಸ್ವಲ್ಪ ಆರ್ಸಿನಿ ಜಗಡ್ರಿ, ಹುಳ ಅದ ಹುಳ ಅದ ಅಂಥೇಳಿ ಆದ್ರೂ ಬಿಡಲಿಲ್ಲ, ಮಾಡಿ ನೋಡ್ಬೇಕು ಟೇಸ್ಟ್ ಹೆಂಗೈತೆ ಅಂತೇಳಿ. ಅದು ಗೊತ್ತು,
ಖರೆ ಹೇಳ್ಬೇಕಂದ್ರೆ ನಾ ಯಾವಾಗಲೂ ಮಾಡ್ತೀನಿ ರೀ ರೇಷನ್ ಅಕ್ಕಿದು ಪಲಾವು, ಟೇಸ್ಟ್ ಮಸ್ತ್ ಆಗುತ್ತೆ ರೇಷನ್ ಅಕ್ಕಿ ಪಲಾವು.
ಪಲಾವ್ ರೇಷನ್ ಅಕ್ಕಿದ ಭಾರಿ ಆಗತ್ತೆ, ಹೊಟ್ಟಿನ ತುಂಬತೈತಿ.
ಹಾಂ, ಭಾರಿ. ಹಾಂ, ಹೊಟ್ಟೆ ತುಂಬುತ್ತೆ. ಹೌದು, ಅದು ಸೋನಾ ಮಸೂರಿ ಅಕ್ಕಿ ಟೇಸ್ಟ್ ಆಗತ್ತೆ ಖರೆ, ಬಟ್ ಭಾಳ ತೊರ್ಗಿ ಹಸಿವನ್ನ ನಿಲ್ಸಲ್ಲ.
ನಿಜ ಹೇಳ್ತೇನೆ ರೀ, ಈ ಮನೆ ಬಂದಮೇಲೆ ರೇಷನ್ ಅಕ್ಕಿ ಇವತ್ತ ಯೂಸ್ ಮಾಡತ್ತೀನಿ, ಇದು ಮಾತ್ರ ಸತ್ಯ.
ಹೌದು, 2 ತಿಂಗ್ಳದಾಗ ಮಾಡಿದ್ದೇ ಇಲ್ಲ.
ಹಾಂ, ಆ ಮನೆಗಿದ್ದು ಬರುವಾಗ ಮಾರಿ ಬಂದೆ ಅವನಲ್ಲೇ ಹೊತ್ಕೊಂಬರ್ದೇನೆ ಅಂತೇಳಿ ಈ ತಿಂಗಳು ತೊಗೊಂಬಂದಿನಿ ಮೊನ್ನೆ.
ಮತ್ತೆ ಅಕ್ಕಿನೇ ತರಲಿಲ್ಲ ನೀವು ಹೋದ ತಿಂಗಳು. ಈ ಮನೆ ಬಂದಾಗಿಂದ ರೇಷನ್ ತರಲೇ ಇಲ್ರಿ ಅವ್ರು. ಇದೇ ಸಲ ಫಸ್ಟ್ ತಂದಿದ್ದು, ನೀವು ಮನ್ ತಂದಾರ.
ನಿನ್ನ ಮ್ಯಾಗ ಅದೊಂದು ಗ್ಲಾಸ್ ಒಂದು ಗ್ಲಾಸ್ ಮಿಕ್ಸ್ ಮಾಡಿ ಹಾಕ, ಉಳ್ಸೋದು ಮಾಡು.
ಪಡ್ಡು ಮಾಡ್ತೀನಿ, ದೋಸೆ ಮಾಡ್ತೀನಿ.
ಮೊನ್ನೆ ನಿಜ ಹೇಳ್ತೀನಿ ರೀ ನಿಮಗೆ, ನಿಜ ನಾನು ಹೆಂಡತಿ ಡೈಲಾಗ್ ನಿಜ ನನ್ನ ಹೆಂಡತಿ ಅಲ್ಲಿಕ್ಕಿ ಶಿಲ್ಪಾರಿ ಈಕಿ ರೀ ಮೊನ್ನೆ ಸೋನಾ ಮೊಸರು ಅಕ್ಕಿಲಿ ಪಡ್ ಮಾಡ್ಯಾಡ್ರಿ.
ಹಾಂ,
ಯಾರು ಮಾಡ್ತಾರ?
ಸೋನಾ ಮಸೂರಿ ಅಕ್ಕಿ ಪಟ್ಟು ಮಾಡಿದ್ದಿಲ್ಲ, ಇದು ರೀ ಹೆಸ್ರು ಕಾಳು ಪಟ್ಟು ಮಾಡ್ತೀನಲ್ಲ.
ಕೇವಿಗೋಡ ಅಕ್ಕಿ ಪಡ ಅದಕ್ಕೆ ಮಿಕ್ಸ್ ಮಾಡ್ಬೇಕಾರೆ ಹಾಕಿಲ್ಲ ನೀನು.
ಒಂದು ಗ್ಲಾಸ್ ಹೆಸ್ರು ಕಾಳಿಗೆ ಅರ್ಧ ಗ್ಲಾಸ್ ಹಾಂ ಸೋನಾ ಮಸೂರಿ ಅಕ್ಕಿ ಹಾಕಿದ್ದೆ.
ಯಾರು ನಮ್ಮ ಮನ್ಯಾಗ ನಮ್ಮವರೆಲ್ಲ ಅರಶಿನ ಅಕ್ಕಿ ಪಡ್ ಮಾಡ್ತಿದ್ರು,
ನಿಮ್ಮ ಕಾಲ ಬಿಡು ಮಾರಾಯ, ನಿಮ್ಮಪ್ಪ
ನೆಟ್ ಕಡಿತಿದ್ದ. ನಿನ್ನ ಕಡೆ ನಾ ಹೊಕ್ಕಿನಿ ಕೆಲಸ ಮನೆ ಅದಕ್ಕೆ ನಾ ಈಗಾರ ಗೊಂಡಿ ಕೆಲ್ಸಕ್ಕೆ ಹೋದ್ರೆ ಅದಕ್ಕೂ ಹೊಕ್ಕಿನಿ, ನಾ ರೆಡಿ ಇದ್ದೀನಿ.
ಕಡ್ದು ಬರ್ತಿದ್ದ, ಮೂರ್ ಮೂರು ದುಡಿಮೆ ದುಡಿತಿದ್ದ. ನೀವು ದುಡಿತೀರೇನು?
ಹಾಂ, ನಮ್ಮವ ಕೆಂಡಲ್ಲಿ ಹತ್ತಿ ಬಿಡಿಸ್ತಾಳೆ ಹೊಲಕ್ಕೆ ಹೋಗಿ, ನೀನು ಬಿಡಿಸ್ತೀನಿ ಈಗ?
ಮತ್ತೆ ಅದ ಅವಾಗ ಆಗಲ್ಲ. ಈಗ ಅವಾಗಿನ ಜನರು ಬೇರೆ, ಈಗಿನ ಜನರು ಬೇರೆ.
ನಾ ಅದೇ ನೀನು ಹಾಕಿನ
ಸಾಧ್ಯನೇ ಇಲ್ಲ, ನಾವು ಒಪ್ಪಲ್ಲ ಈ ಮಾತು. ನೀನು ಇಲ್ಲ, ನೀನು ಇಲ್ಲ ಅವ್ನು ನಂಗ ಸಾಧ್ಯನೇ ಇಲ್ಲ.
ಅದೇನಲ್ಲ ನಾ ಮಾಡೋದು ಎಷ್ಟು ಮಾಡಲಿ, 12 ತಾಸು ಕೆಲಸ ಮಾಡ್ತೇನಲ್ಲಿ, ಇನ್ನೇನು
ನೀನು ಜಸ್ಟ್ ಬಿಸಿಲಾಗ ಹೋಗಿ ಹೊಲ ಮುಟ್ಟಿ ಬರಕ್ಕಾಗಲ್ಲ ನಿಮ್ ಕಡೆಯಿಂದ ಈಗ.
ನನಗೆ ನನಗೆ ಇನ್ನೊಂದು ಮದುವೆ ಮಾಡಿಸ್ತೀನಿ ನನಗೆ.
ಅದಕ್ಕೆ ಶೋರ್ ಮಾಡಿಸ್ತೀನಿ, ನಾ ಹೇಳಿ ಕೆಲಸ ಮಾಡ್ಬಿಡು.
ಹಾಂ ನೋಡ್ರಿ, ಆಯ್ತು ಮಾಡ್ತೀನಿ,
ನಿಮ್ಮಪ್ಪ ನನಗೆ ಹೆಚ್ಚಿಗೆ ನಿನ್ಗೆ ಗೊತ್ತೈತಿ.
ಪಣ ತೊಟ್ಟಾರು ಮಾಡ್ತೀನಿ.
ನಿಮ್ಮಪ್ಪ ಏನೇನು ಮಾಡ್ತಿದ್ದ ಅದನ್ನ ಮಾಡಿ ತೋರ್ಸು ನನಗೆ. ನಾನೇ ಒಂದು ತಂದು ತಂದು ಮಾಡ್ತೀನಿ.
ಇಷ್ಟು ಬಂಡವಾದ ಮಾಡ್ತಾವ ನೋಡ್ರಿ, ಹಿಂಗೆ ಎಲ್ಲದ್ರಾಗ ವಾದ ವಾದ ವಾದ.
ಹೌದ್ರಿ, ನಾವು ಯಾಕಂದ್ರೆ ಅವ್ರು ಏನಂತ ನಾ 8 ವರ್ಷದಾಗ ಭಾಳ ಅರ್ಥ ಮಾಡ್ಕೊಂಡೀನಿ, ನಂಗೆ ಗೊತ್ತೈತಿ ಅವ್ರಿಗೆ ಏನಾಗುತ್ತಾ ಏನಾಗ.
ಅವ್ರವ್ರ ಗಂಡ್ಗೋದು ಅವ್ರಿಗೆ ಗೊತ್ತಿರ್ತೈತೆ ಬಿಡು.
ಅದಕ್ಕೆ ರೀ <laughs> ಹೇಳಿ ಇದು
ಬರ್ರಿ ಊಟ, ಬರ್ರಿ ಎಲ್ಲರೂ ಊಟ ಮಾಡೋಣ, ಹಿಂಗೆ ಆಗೈತೆ ನೋಡ್ರಿ.
ನಾ
ಆದ್ರೆ ಸ್ವಲ್ಪ ಸೌತೆಕಾಯಿ ದೊಡ್ಡ ದೊಡ್ಡ ಹೆಚ್ಚಾಕೇನ್ರಿ, ಸಿಟ್ಟೊಳಗೆ ಲೇಟ್ ಆಗಿತ್ತಲ್ರಿ, ಹಂಗಾಗಿ ಹಿಂಗಂತೂ ಆಗೈತಿ. ಹೆಂಗಾಗೈತಿ? ತಿಂದೇನಿಲ್ಲ?
ತಿಂದೆ.
ಹೆಂಗಾಗೈತಿ?
ಚಲೋ ಆಗೈತಿ. ಸ್ವಲ್ಪ ಉಪ್ಪು ಕಡಿಮೆ ಐತಿ, ಸ್ವಲ್ಪ ಹುಳಿ ಕಡಿಮೆ ಐತಿ.
ಹೌದಾ? ಸ್ವಲ್ಪ ಖಾರ.
ಮಸ್ತ್ ಆಗೈತಿ, ಒಂಚೂರು ಖಾರ ಕಡಿಮೆ ಐತಿ.
ಹ್ಞೂ, ಹಾಗೆ ಅದೇನೋ ಅಂತಾರಲ್ಲ, ಹಂಗೂ ಅಲ್ಲ ಹಿಂಗೂ ಅಲ್ಲ ಅಂತೇಳಿ ಒಟ್ಟು ಮತ್ತು ಹೇಳಿ ಚಲೋ ಆಗೈತೆ ಅಂತೇಳಿ ಮತ್ತೆ ನೀನು ಸೋತೆ ಅಂದ್ರೆ.
ನಾ ಎಲ್ಲ ನನ್ನ ಗಂಡ ಹೊಗಳದೈತೇನ್ರಿ? ಎಲ್ಲ ನನ್ನ ಗಂಡನ ಬಗ್ಗೆ ಹೇಳಿದೈತೇನ್ರಿ?
ಹ್ಞೂ,
ಗುಣಗಾನ ಐತೆ ಅದ್ರಾಗ.
ನನಗಂತ ಏನು ಮಾಡಿದ್, ನನಗಂತ ಏನು ಮಾಡಿದೆ ಅಂತ ಹೇಳ್ರಿ. ಈಗಂತ ಇನ್ನೇನು ಮಾಡ್ಬೇಕು ನಾ ಹೇಳ್ರಿ.
ಇಡೀ ಒಂದ್ ವರ್ಷದ ಲಾಗ್ನಾಗ ಬರೀ ನಿಂದ ಗುಣಗಾನ ಐತಿ, ಅವ್ರು ನೋಡ್ಕೊಂತ ಬಂದಾರ.
ಹ್ಞೂ,
ಮತ್ತೆ ಹೊಗಳು ಗಿಳಿದ್ರ ಅಂತೀರ. ಊಟ ಎಲ್ಲ ಆಯ್ತು ಸ್ನೇಹಿತರೆ. ಈಗ ಸರಿ ಇಲ್ಲಿ ಪಾಪ ಇದು ನಿನ್ನೆ ಇತ್ತು ಇದು ಆ್ಯಕ್ಟಿವಿಟಿ ಮಾಡೋದು, ಫೋಟೋ ಫ್ರೇಮ್ ಮಾಡೋದಿತ್ತು ಅವ್ರಿಗೆ. ನಿನ್ನ ಗಮ್ ಇಲ್ಲದಕ್ಕೆ ಮಾಡಲಿಲ್ಲ, ಹಂಗಾಗಿ ನಿನ್ನ ರಾತ್ರಿ ಎಲ್ಲ ಹತ್ತಿದ್ದ ಅವನು. ಸಮಾಧಾನ ಮಾಡಿ ಕಳಿಸಿದ್ದೆ ಸ್ಕೂಲ್ಗೆ. ಇವತ್ತೆಲ್ಲ ಮಾಡ್ಕೊಂಬಂದರು, ಎಲ್ಲ ಫೋಟೋ ಹಾಕಿದ್ರು. ಹಂಗಾಗಿ ಬರತ್ಲೆ ಹತ್ತಾನ. ಹಾಂ ಸರಿ, ಹಾಂ ಬಾಯ್. ಅದಕ್ಕೆ ಕರ್ಕೊಂಡು ಹೊಂಟಾನ್ರಿ, ಬಾ ಗಮ್ ತೊಗೊಂಬರೋಣ ಅಂತೇಳಿ. ಗಟ್ಟೆ ಕೂಡು ಮನು. ಹೋದ್ರೆ ನಾನು ಈಗ ಕೆಲಸ ಅದಾವ ಮತ್ತು ಮುಂದೆ ಮಾಡಬೇಕು. ಅದು ಮೊನ್ನೆ ಮಣ್ಣಿನ ಮಡಿಕೆದು ಹೇಳಿದ್ನಲ್ರಿ, ನೋಡಲ್ಲ ಊಟ ಮಾಡಿದ್ದು ಇಷ್ಟು ಬಾಂಡ್ಯದ ತಿಕ್ಬೇಕು. ಮಣ್ಣಿನ ಮಡಿಕೆ ಉಪ್ಪಾಕಿ ಕುದಿಯಾಕಿದ್ದೀನಿ ರೀ. ಈಗ ಇವನ ನೀರು ಒಂದು 10 ನಿಮಿಷ ಕುದಿಸ್ತೀನಿ ನೋಡ್ರಿ. ಚಂದಾಗಿ ಕುದ್ದಾಕತ್ತೆ, ಮಸ್ತಾಗಿ ಕುದ್ದೈತಿ. ಅಂದ್ರೆ ಗಟ್ಟಿ ಆಗೈತೆ ಮಡಿಕೆ ಅನ್ನೋದು, ಗಟ್ಟಿ ಆಕೋದು ತಳ ಗಟ್ಟಿ ಆಗತ್ತ. ಇನ್ನೊಂದು 5 ನಿಮಿಷ ಕುದಿಸ್ತೀನಿ. ಈಗ ಒಂದು 5 ನಿಮಿಷ ಆಗೈತೆ ಇಟ್ಟು, ಇನ್ನೊಂದು 5 ನಿಮಿಷ ಕುದಿಸ್ತೀನಿ ಸಾಕು.
ಅವು ಹುಡುಗರೆಲ್ಲ ಡೈಲಿ ಕಸ್ಟಮರ್ ರೀ, ದಿನ ಬರೋರಿಗೆ ನಮ್ಮ ಚಾ ಟೇಸ್ಟ್ ಗೊತ್ತೇ ಇರ್ತಲ್ಲ ರೀ. ಅಲ್ಲೇ ಆತು ನಾವು 1 ರೂಪಾಯಿ ಕಡಿಮೆ ಐತೆ, ಆಮೇಲೆ ನೀಟ್ನೆಸ್ ಆಗಿ ಕ್ಲೀನಾಗಿ ಸಿಗ್ತೈತಿ, ಆಮೇಲೆ ಫ್ರೆಶ್ ಆಗಿ ಏನೋ ಅಂತ ಟಿಫಿನ್ ಆಗಿರ್ಬೋದು, ಟೀನ ಆಗಿರ್ಬೋದು, ಯಾವುದೋ ಹೋಟ್ಲ್ ಐಟಮ್ ಎಲ್ಲ ಸಿಗುತ್ತೆ ಅಂದ್ರೆ ಹುಡ್ಕೊಂಡು ಬರ್ತಾರಲ್ಲ, ಆ ಥರ ನಮಗೂ ಡೈಲಿ ಗಿರಾಕಿಗಳಿವ್ರಿ. ಸಂಜೆ ಮುಂದೆ ಲುಕ್ ಹೆಂಗಿರುತ್ತೆ ನೋಡಿರಿ ನಮ್ಮ ಅಂಗಡಿ ಲುಕ್ ಸಂಜೆ ಒಳಗೆ. ಅದು ಬೆಳಗ್ಗಿಂದ ರೀ ಲಾಗ್ ಅದು. ಇದು ಸಾಯಂಕಾಲ ನಾನು ಮತ್ತೆ ಊಟ ಮಾಡ್ಕೊಂಡು ಸಾಯಂಕಾಲ ಹೋಗ್ತೀನಲ್ಲ ರೀ 5 ಗಂಟೆ ಮೇಲೆ, ಆವಾಗಿನ ನೋಡಿರಿ ಈ ಥರ ಇರ್ತದೆ ನನ್ನ ಡೈಲಿ ರೂಟೀನ್. ಆಲ್ರೆಡಿ ನಾವು 2-3 ಸಲ ನಾನು ಈ ನಮ್ಮ ಅಂಗಡಿ ಲಾಗನ್ನ ಮಾಡಿ ಹಾಕೀನಿ. ಬಟ್ ಭಾಳ ದಿನ ಆಗಿತ್ತು, ಭಾಳ ಜನ ಹೊಸರು ನೋಡೋರು ನಿಮ್ಮ ಮನೆಯವ್ರು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ ಕೇಳ್ತಿದ್ರು ಅಂತ ಕಮೆಂಟು ನೋಡಿ ನಾನು. ಹಾಗಾಗಿ ನಿಮಗೆ ಭಾಳ ಮೇಲೆ ನಮ್ಮ ಅಂಗಡಿ ಪರಿಚಯ ಮಾಡಿಸ್ಕೊಡಾಕತ್ತೀನಿ ನೋಡಿರಿ. ಹಿಂಗದ ನನ್ನ ಡ್ಯೂಟಿ, ನನ್ನ ಕೆಲಸ, ಕಾಯಕವೇ ಕೆಲಸ ಅಂತಾರಲ್ರಿ, ಹಂಗೆ ನೋಡಿರಿ. ಏನಾದರೂ ಮಿಸ್ಟೇಕ್ಸ್ ಇದ್ರೆ ಸಾರಿ ರೀ, ನಾನು ಸ್ವಲ್ಪ ಗಡ್ಬಡ ಮಾತಾಡ್ತಿರ್ತೀನಿ.
ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಏನಕ್ಕಂದ್ರೆ ಸಂಜೆ ಟೈಮು 7 ಗಂಟೆ ಆಗೈತ್ರಿ. ಇವನು ಮನ್ವಿತ ಮಲ್ಕೊಂಡಿದ್ದ, ಆತನು 1 ಗಂಟೆಗೆ ಹಿಂಗೆ ಮಕ್ಕೊಂಡಿದ್ರಿ, ಹಂಗೆ ಮಕ್ಕೊಂಡಿಲ್ಲ ಸಂಜೆ. ಕೊಡಮ್ಮ ಇಲ್ಲಿ ನಮ್ಮ ಪುಟ್ಟ ಪುಟ್ಟ ನಿಮ್ಗೊಂದು ಸರ್ಪ್ರೈಸ್ ತೋರಿಸ್ತೀನಿ ರೀ. ಇಂಥ ಫ್ರೇಮ್ ನೀವು ಎಲ್ಲೂ ನೋಡ್ರಕ್ಕಿಲ್ಲ. ಇದಕ್ಕೆ ಎಷ್ಟು ಬೆಲೆ ಕಟ್ಟೋಕ್ಕೂ ಆಗಲ್ಲ, ಯಾಕಂದ್ರೆ ಅಷ್ಟು ವ್ಯಾಲ್ಯೂಯಬಲ್ ಇದು.
ತೋರಿಸ್ತೀನಿ ಏನಂತೇಳಿ. ಟಂಟಣ ನೋಡ್ರಿ ನೋಡ್ರಿ, ಪುಟಾಣಿ ಫ್ರೇಮು, ಫೋಟೋ ಫ್ರೇಮ್ ಏನು ಸಖತ್ತಾಯ್ತು ನೋಡ್ರಿ. ಕ್ಯೂಟ್ ಫೋಟೋ ಫ್ರೇಮ್. ಅದ್ರೊಳಗಿರೋದು ಎರಡು ಕ್ಯೂಟ್ ಕ್ಯೂಟ್ ಮುದ್ದು ಮಣಿಗಳು ಅವು ಎರಡು, ಹೌದಿಲ್ಲ? ಹ್ಞೂ ಅಂತೈತ್ರಿ ತನು. ನಾವು ಯಾಕಂದ್ರೆ ಇದು ಯಾಕೆ ಅಷ್ಟು ಸ್ಪೆಷಲ್ ಅಂದ್ರೆ ಪುಟ್ಟ ಪುಟ್ಟ ಕೈಗಳು ಮಾಡೇವ್ರಿ ಇದನ್ನು ಫ್ರೇಮ್ನ. ಹಾಗಾಗಿ ಇದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಈ ಫ್ರೇಮ್ಗೆ. ಎಷ್ಟು ಮುದ್ದು ಮುದ್ದಾಗಿ ಪೇಂಟ್ ಮಾಡ್ಯಾನ್ರಿ ಅವು 4 ಸ್ಟಿಕ್ಕಿಗೆ.
ಮಮ್ಮಿ.
ಒಂದು ಸೈಡ್ ಎರಡು ಸೈಡು ಪರ್ಪಲ್ ಕಲರ್ ಮಾಡ್ಯಾನ್ರಿ. ವೈಲೆಟ್ ಬರ್ತದೆ, ಪರ್ಪಲ್ ಅಲ್ಲ ಅದು ವೈಲೆಟು, ಎರಡು ಕಡೆ ಪರ್ಪಲ್. ಆದರೆ ಆ್ಯಕ್ಚುಲಿ ಅದು ಕಲರ್ ಇದ್ದಿದ್ದು ಪಿಂಕ್ ಕಲರ್ ರೀ ಅದು. ಈಗ ಹಿಂಗೆ ಕಾಣತೈತಿ. ಎಷ್ಟು ಮುದ್ದಾಗೈತೆ ನೋಡ್ರಿ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆಮೇಲೆ ಈ ಫೋಟೋ ಚೂಸ್ ಮಾಡಿದ್ದು ಈ ಬಂಗಾರಿನ. ನಾವು 4 ಜನ ಇದ್ದದ್ದು ಫಸ್ಟ್ ತೆಗೆದ್ರಿ, ಅದು ಕಟ್ ಮಾಡಬೇಕಾಯ್ತು. ಅದ್ರಾಗ ಅವ್ರ ಪಪ್ಪ ಒಂದು ಸೈಡ್ ಕಟ್ ಆಗತ್ತಿದ್ದ, ಇದ್ರಾಗ ಸಾಧಲಿಲ್ಲ 4 ಜನ ಇಷ್ಟು ಇದಕ್ಕೆ. ಹಾಗಾಗಿ ಬೇಡ ಅಂಥೇಳಿ ಅದನ್ನು ತೆಗೆದು ಮತ್ತೆ ಇದೇ ಇರಲಿ ಮಮ್ಮಿ ಮತ್ತು ನಾನು ತನು ಅಂತಂದ. ಹಾಗಾಗಿ ಇದನ್ನು ಮಾಡ್ಸೀನಿ ರೀ. ಫ್ಯಾಮ್ಲಿದ ಬೇಕಂದಿದ್ದ ಅವನೆಲ್ಲ, ಆದ್ರೆ ಕೂಡಿಲ್ಲ ಅದು ಇದ್ರಾಗ.
ಮಮ್ಮಿ, ಅದು ಬೆಟ್ಟಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಹೇಳ್ಬೇಕು?
ಹ್ಞೂ ಏನು ಹೇಳಕತ್ತಿದ್ದಿ ಮರ್ತಾ ಹೋತದು ಹೇಳೋದು.
ಮತ್ತು
ಅಷ್ಟು ಮುದ್ದು ಮುದ್ದಾಗಿ ಮಾಡೈತ್ರಿ ಬಂಗಾರ, ಎಷ್ಟು ಚಂದ ಐತಿ. ನನಗಂತೂ ಭಾಳ ಇಷ್ಟ ಆಯ್ತು. ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ಮನ್ವಿತಂದು ಕ್ರಿಯೇಟಿವಿಟಿ ಎಷ್ಟು ಚಂದ ಮಾಡ್ಯಾನ ನೋಡ್ರಿ ಫೋಟೋ ಫ್ರೇಮ್. ಮಂಡ್ಯ ಹೋಗಿ ಕೂಡ ನಿಮ್ಮ ಮ್ಯಾಮ್ಗೆ.
ಹ್ಮ್.
ಆದ್ರೆ ಒಂದು ಸ್ವಲ್ಪ ಬೇಜಾರು ಏನಾಯ್ತಂದ್ರೆ, ಇದು ಫೋಟೋ ಮೊನ್ನೆ ದೀಪಾವಳಿಗೆ ಫ್ಯಾಮ್ಲಿ ಫೋಟೋ ತೆಗ್ಸಿದ್ವಲ್ರಿ, ಅವತ್ತು ತೆಗ್ಸಿದ್ದೀವಿ ಇಬ್ಬರನ್ನ. ಕಟ್ ಮಾಡಿದ್ವಲ್ಲ, ಒಂದು ಸ್ವಲ್ಪ ಬೇಜಾರಾಯ್ತು. ಆದ್ರೆ ಆ ಫ್ರೇಮಿಗೆ ಕೂತ ಮೇಲೆ ಅದು ಹಂಗೆ ಫೋಟೋಕ್ಕಿಂತ ಡಬಲ್ ಲುಕ್ ಬಂತ್ರಿ ಅದು ಆ ಪುಟಾಣಿ ಫ್ರೇಮಿಗೆ. ಮುದ್ದಾಗಿತ್ತು ಕಂದ, ಭಾಳ ಚಂದ ಮಾಡಿ ಬಂಗಾರಿ. ನನಗಂತೂ ಎಷ್ಟು ನೋಡಿನೇನ್ರಿ ಈಗ ಮಾಡ್ದಂಗೆ ನಾನು ಮಧ್ಯಾಹ್ನ ಮಾಡ್ಯಾನವ, ನೋಡೋದೇ ನೋಡೋದೆ. ಆ ಪುಟ್ಟ ಪುಟ್ಟ ಕೈನ ಪೇಂಟ್ ನೋಡ್ರಿ ಹೆಂಗೈತೆ ಅದು. ಅಲ್ಲೊಂಚೂರು ಇಲ್ಲೊಂಚೂರು ಉಳ್ದೈತಿ, ಕಾಣಾಕತ್ತೈತಿ ಅದು ಕಡ್ಡಿಗೆ. ಮಸ್ತ್ ಐತಿ ಪುಟಾಣಿ. ಈಗ ಇವರಿಬ್ಬರಿಗೂ ಹಠ ಮಾಡಾಕತ್ತಾರೆ, ಅಂಗಡಿ ಕಡೆ ಹೋಗೋಣ, ಪಪ್ಪನ ಅಂಗಡಿ ಕಡೆ ಹೋಗೋಣ ಅಂತ ನಿಂತಾನ ತನು. ಹಾಗಾಗಿ ಕರ್ಕೊಂಡು ಹೋಗ್ಬೇಕು. ಕೇಳಿದೆ ಫೋನ್ ಹಚ್ಚಿ, ಅವರು ಬೇಡ ಗದ್ದಲೈತಿ, 8 ಗಂಟೆ ಮೇಲೆ ಬಾ ಅಂತಂದ್ರೆ. ಹಾಗಾಗಿ 8 ಗಂಟೆ ಮೇಲೆ ಹೋದ್ರಾತಂತ ಸುಮ್ಕೂತೀನಿ ನೋಡ್ರಿ. ಸ್ನೇಹಿತರೆ, ಕರೆಕ್ಟ್ 8 ಗಂಟೆ ಆಯ್ತು ರೀ, ಅಂಗಡಿಗೆ ಹೋಗಿ ಬರ್ತೀವಿ. ಕತ್ಲ ನೋಡ್ರಿ ನಮ್ಮ ಮನೆ ಹೊರಗೆ, ಎಲ್ಲೇ ಅಡವ್ಯಾಗಿದ್ದಂಗೆ ಅದೀವಿ.
ಏ ಸಣ್ಣ.
ಹಾಕ ವೇಲಕ್ಕ ಮತ್ತು ನೀರಪ್ಪಾಜಿ ಫ್ಯಾನ್ ಆರ್.
ಹಾಕೊಂಡ್ರೆ ಚಪ್ಪಲ್ ಇಬ್ರು ಚಾವಿಲೆ. ನಮ್ಮ ತನುನ್ ಬರೀ ಈ ಕರ್ಟನ್ ಜೊತೆನ ಆಟ ಇರ್ತೈತ್ರಿ. ಅಲ್ಲಿ ತೆಗೆದು ನಿಂತು ಬಿಟ್ಟಿರ್ತಾನೆ, ಆ ಕಡೆಯಿಂದ ಸೊಳ್ಳೆ ಜಗ್ಗು ಬರ್ತಾವೆ. ಸೋಗ್ ನೋಡ್ರಿ, ಅಂಗಡಿಗೆ ಹೋಗೋದಂಗೆ ಅನ್ನ ಖುಷಿ ತನಗ. ಏಯ್ ಸಾಕು ಬಿಡು ಸುಂದ್ರಿ, ಸಾಕು. ರೋಡ್ ಮಾಡಾಕತ್ತಾರಂತ್ರಿ ಅಲ್ಲಿ, ಹಾಗಾಗಿ ಒಂದು ಸೈಡ್ ಜಾಗ ಇಲ್ಲ, ಒಂದು ಸೈಡ ಹುಷಾರಾಗಿ ಬರ್ರಿ ಅಂತಂದ್ರು ಅವರು. ಸರಿ, ಇದು ರೋಡ್ ಕೆತ್ತದು ಮಾಡೋದು ಇದು. ಅಪ್ಪ ನಮ್ಮ ಮನೆ ಕರೆಂಟ್ ನೋಡ್ರಿ ಹೆಂಗೆ ಮಾಡತೈತೆ, ನಾಟಕ ಮಾಡತೈತೆ ಅದು. ಸ್ನೇಹಿತರೆ, ಅಂಗಡಿ ಕಡೆ ಹೊಂಟೀವ್ರಿ, ದಾರ್ಯಾಗ ಅದೀವಿ. ಇದು ಸ್ವಲ್ಪ ಲೈಟ್ ಐತಿ, ಹಂಗೆ ಕ್ಯಾಮ್ರಾ ಆನ್ ಮಾಡಿದೆ. ಇಲ್ಲಿ ನೋಡ್ರಿ. ಹಾಂ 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 ರೋಡ್ ತುಂಬ ಕುಂಕಂತ ಬರಬೇಡ. 8:15 ಆಗೈತೆ ರೀ. ನೋಡೋಣ, ಗದ್ದಲ ಇರಲ್ಲ ಅಲ್ಲೇ. ಅದು ಸರಿ, ನಾನು ಹಣಿ ಮೇಲೆ ಮನುಗ ಅದು ಫ್ರೇಮ್ಗೆ ಸ್ವಲ್ಪ ಡಿಸೈನ್ ಮಾಡೋದಿತ್ತು, ಸ್ಕೆಚ್ ಪೆನ್ ಇರಲಿಲ್ಲ, ಹಾಗಾಗಿ ಈ ಬತ್ತಿ ತೊಗೊಂಡು ಡಿಸೈನ್ ಮಾಡಿದ್ದೆ. ಅದು ನಾನು ಒಂದು ಬಟ್ಟ ಚಂಡಿನಿ, ಎಷ್ಟು ಚಂದ ಕಾಣತೈತೆ ನೋಡಿ.
ನೋಡ್ರಿ, ತನು ಮನು ವಾಕಿಂಗ್ ಅಂಗಡಿಗೆ ಬಂದಾರ. ಯಾರು ಕೊಡ್ಸಿದ್ರ? ಮಾಮ ಅಷ್ಟ ಅನ್ಬೇಕು, ಹೆಸರು ಹೇಳ್ಬಾರ್ದು. ಹಾಂ, ಯಾರು ಕೊಡಿಸಿದ್ರ? ಮಾಮ ಕೊಡಿಸಿದ. ಮತ್ತು ನಮಗಿಲ್ಲ ಅಂತ ಮಾಮ ಚಿಗವ್ವ ಕಾಕು ಯಾರು ಇರಲ್ರಿ. ದೇವ್ರು ಯಾವ ರೀತಿ ಆದ್ರ ಕೊಡ್ತಾನ ಅವಾಗ. ಇಲ್ಲಿ ನೋಡ್ರಿ. ಏ ಚಾಕಿ ತಿನ್ನಂಗಿಲ್ಲ, ಹೊರಗಿನ ತಿನ್ನಂಗಿಲ್ಲ ಅಂತ ಹೇಳ್ತಾನು ನೀನು.
ಚಾಕ್ಲೇಟ್ ಐಟ ತಿಂತೀನಿ ಪಾಪ, ಅಲ್ಲೊಂದು ಎಷ್ಟು ಇರ್ಬೇಕು.
ಲೇ ಸೋಗ ಕೊಡ್ಸಿರ? ಮಾಮ ಕೊಡ್ಸಿದ, thanks ಹೇಳಿದೆ. ಅವ್ರು ಟ್ಯಾಕ್ಟ್ರ್ ಹೊಡ್ಯಾಕಂತ ಓಕೆನಾ? ಹಾಂ,
ಓಕೆ, ಟ್ಯಾಕ್ಟ್ರಿ ಹೊಡ್ಯಾಕ.
ಹೋಗ್ಬರ್ತೀರಿ ಮಾಮಾರ. ಸಂಜೆ ನೋಡ್ರಿ, ಇದು 8 ಗಂಟೆಗೆ ಇವ್ರು ವಾಕಿಂಗ್ ಬಂದಾರ. ಹೊಳ್ ಬಿಟ್ಟು ಬರ್ಬೇಕು, ಬಿಟ್ಟು ಬಂದು ಅಂಗಡಿ ಕ್ಲೋಸ್ ಮಾಡ್ಬೇಕು.
ಸ್ನೇಹಿತರೆ, ಅಂಗಡಿಯಿಂದ ಬಂದಮೇಲೆ ಅಡುಗೆ ಮಾಡಿದೆ. ಅಡುಗೆಗೆ ಇವತ್ತು ಮಧ್ಯಾಹ್ನ ಅವ್ರು ಪಲಾವ್ ಮಾಡಿದ್ರಲ್ಲ, ಸ್ವಲ್ಪ ಇತ್ತು ಅದು, ಹಾಗಾಗಿ ಮತ್ತೆ ಏನದ ದಬ್ರಿ ಒಳಗೆ ಅನ್ನ ಮಾಡಿ, ಇಂಬ್ರ ಅನ್ನ ಮಾಡಿ, ರೈಸ್ ಇದನ್ನು ಮಸಾಲೆ ರೈಸ್ ಮಾಡಿದ್ರೆ ಸಖತ್ತೈತೆ ಟೇಸ್ಟ್ ಮಾತ್ರ. ತನು ಮನೆಗೆ ಇಬ್ರಿಗೆ ಊಟ ಮಾಡಿಸಿದೆ. ಈಗ ಬಂದರು ಅವರು ಅಂಗಡಿಯಿಂದ. ವೈಟ್ ರೈಸ್ ಮಾಡಿ ಇದ್ರಾಗ ಮಸಾಲೆ ರೈಸ್ ಕಲಸಿದೆ. ಸ್ವಲ್ಪ ಹಾಲು ಉಳ್ದವು. ಇವ್ರು ಸಂಜೆ ಚಹಾ ಮಾಡ್ಕೊಂಡಿದ್ರೆ ಹಾಕಿದ್ದೆವು, ನಾವು ಅಂಗಡಿ ಕಡೆ ಹೋದ್ವಲ್ಲ ಮಾಡ್ಕೊಳ್ಳಿಲ್ಲ.
ದಿನ ಹೋಮ್ವರ್ಕ್ ಮುಗ್ದಿಲ್ಲ. ಕಂದ ಮಲ್ಕೋತ್ರಿ ಇದು. ಇವತ್ತು 1 ಗಂಟೆ ಒಳಗೆ ಮಲ್ಕೊಂಡಿದ್ನಂದ್ರೆ ರಾತ್ರಿ ಬೇಗ ಮಕ್ಕೋತಾನೆ ರೀ ಅವ್ನು. ಇಲ್ಲ ಸಂಜೆ ಮಲ್ಕೊಂಡಿದ್ದಿದ್ನಂದ್ರೆ ನಡೀತೈತಿ, ಒಂದು 11 ಗಂಟೆವರೆಗೆ ನಾವು ಯಾವಾಗ ಮಕ್ಕೋತೀವಿ ಅವಾಗ ಮಕ್ಕೋತಾನೆ. ಇವತ್ತು 12 ಗಂಟೆಗೆ ಮಕ್ಕೊಂಡಿದ್ರಿ ಅವ. ಮನೆ ಬರತ್ಲೆ ನಿದ್ದೆ ಮಾಡಿ ಎದ್ದಿದ್ದ ಅಲ್ಲೇ, ಅದಕ್ಕೆ ಬೇಗ ಮಕ್ಕೋತು. ಊಟ ಮಾಡಿಸಿ ಕೂಡ್ಲೆ ಮಕ್ಕೊಂಬಿಡ್ತು. ಹಾಸಿಗೆ ಕೇಳಲ್ಲ, ಏನು ಕೇಳಲ್ಲ, ಏನು ನಿದ್ದೆ ಬರ್ತಲ್ಲೇ ಉಳ್ಕೊಂಬಿಡ್ತೈತಿ ಗಂಡು. ದಿನ ಇಡೀ ಬರೀ ಶೋಕ್ ಮಾಡಿ.